ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಸವಿತಾ. ನಾಡಿನ ಸಮಸ್ತ ಜನತೆಗೆ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳ ಫ್ರೆಂಡ್ಸ್. ಫ್ರೆಂಡ್ಸ್, ನಿಮಗೆ ಗೊತ್ತಾ, ದಿನದಿಂದ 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 ದಿನಕ್ಕೆ ನಮ್ಮ ಈ ಖ್ಯಾತೆ ಗ್ಯಾಂಗ್, ಹೊಸ ನಾಮಕರಣ ಮಾಡಿರೋದು ನಾನು ಖ್ಯಾತೆ ಗ್ಯಾಂಗ್ ಅಂತ, ಆಮೇಲೆ ಹೇಳ್ತೀನಿ ಯಾರ್ಯಾರು ಅಂತ. ಈ ಖ್ಯಾತೆ ಗ್ಯಾಂಗಿನ ಮೇನ್ ಪಿಲ್ಲರ್ ಒಬ್ಬರಿದ್ದಾರೆ, ಅದೇ ನಮ್ಮ ಅಶ್ವಿನಿ ಗೌಡ ಅವರು. ಅವರಿಗೆ ದಿನದಿಂದ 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 ದಿನಕ್ಕೆ ಹುಚ್ಚು ಜಾಸ್ತಿ ಆಗ್ತಾ ಇದೆ ಫ್ರೆಂಡ್ಸ್. ಅಬ್ಸರ್ವ್ ಮಾಡಿದ್ದೀರಾ ನೀವು? ಏ ಸುದೀಪ್ ಸರು ವಾರದಿಂದ ವಾರಕ್ಕೆ, ವಾರದಿಂದ ವಾರದಿಂದ ವಾರ ವಾರ ಏನೋ ಉಗಿದು ತಟ್ಟಿ ತಲೆ ಮೇಲೆ ಏನೋ ಒಂದು ಬುದ್ಧಿ ಹೇಳಿರ್ತಾರೆ. ಆಗ ಆಯಿತು ಅಣ್ಣ, ನಾನಿನ್ನ ಮತ್ತೆ ಆ ತಪ್ಪು ಮಾಡಲ್ಲ ಅಂದ್ಕೊಂಡು ಸುಮ್ಮನೆ ಕೂತಿರ್ತಾರೆ, ಅಮಾಯಕಿ ಥರ ಸ್ಮೈಲ್ ಕೊಟ್ಕೊಂಡು. ಆಮೇಲೆ ನೋಡಿ ನೆಕ್ಸ್ಟ್ ಡೇ ಸ್ಟಾರ್ಟ್. ಸುದೀಪ್ ಸರಿಗೆ ಕೊಟ್ಟ ಮಾತು ಮರ್ತೇ ಹೋಗುತ್ತೆ. ಹುಚ್ಚರಿಗೆಲ್ಲಾದರೂ ನೆನಪಿರುತ್ತಾ? ಹುಚ್ಚರಿಗೆ ಏನು ತಾನೇ ನೆನಪಿರುತ್ತೆ? ಅದಕ್ಕೆ ಹೇಳಿದೆ ಫ್ರೆಂಡ್ಸ್, ಇವಳಿಗಂತೂ ದಿನದಿಂದ ದಿನದಿಂದ ಹುಚ್ಚು ಹಿಡಿದು ಹೇಗೆ ಆಡ್ತಾ ಇದ್ದಾಳೆ ಅಂದರೆ ಸಿಕ್ಕ ಸಿಕ್ಕವ್ರ ಮೇಲೆ ಜಗಳ, ಒಟ್ಟಲ್ಲಿ ಜಗಳ ಆಡಬೇಕು. ಹುಚ್ಚರಾಗೆ ತಾನೇ ಒಟ್ಟಲ್ಲಿ ಜಗಳ ಆಡಬೇಕು, ಯಾರ ಜೊತೆಗಾದರೂ ಜಗಳ ಆಡಬೇಕು. ಯಾಕೆ ಅಂತ ಕೇಳ್ತಿದ್ದೀರಾ? ಈಗ ನಿನ್ನೆ ನೀವು ಬಿಗ್ ಬಾಸ್ ಎಪಿಸೋಡ್ ನೋಡಿರ್ತೀರ. ನಮ್ಮ ಕಾವ್ಯನ ಮುಂದೆ ಬಂದು ರಿಕ್ವೆಸ್ಟ್ ಮಾಡ್ಕೊತಾರೆ ನಮ್ಮ ಕಾವ್ಯನ, ಇದೇ ಅಶ್ವಿನಿ ಅವರು, ನಾನು ನೀನು ಮಾತಾಡಿ ಸರಿ ಮಾಡ್ಕೋಬೋದಿತ್ತು, ಏನಾದರೂ ನಾವು ಮಾತಾಡ್ಕೋಬೋದಾಗಿತ್ತು, ಆಗ ಎಲ್ಲ ಸರಿ ಹೋಗ್ತಾ ಇತ್ತು, ಹಾಗೆ ಹೀಗೆ ಅಮಾಯಕಿ ಥರ. ಇವಳ ಕಿತ್ತೋದ ಕಂತ್ರಿ ಬುದ್ಧಿ ನಮ್ಮ ಕಾವ್ಯನಿಗೆ ಚೆನ್ನಾಗಿ ಗೊತ್ತು. ನಿನ್ನ ಜೊತೆ ನಾನು ಮಾತಾಡೋ ಅಂಥದ್ದೇನಿಲ್ಲ ಅಂತಾರೆ. ವಿತಿನ್ ಸೆಕೆಂಡ್ ಹುಚ್ಚು ಜಾಸ್ತಿ ಆಗಿಬಿಡುತ್ತೆ ನೋಡಿ ನಮ್ಮ ಅಶ್ವಿನಿಗೆ. ಶುರು ಮಾಡ್ತಾಳೆ, ಏಯ್ ನೀನು ಅನ್ಬೇಡ, ತಾನು ಅನ್ಬೇಡ, ಅದಾದ ಬೇಡ, ಇದನ್ ಬೇಡ ಅಂತ. ಕಾವ್ಯನೂ ವಾಪಸ್ ಕೊಡ್ತಾಳೆ, ನೀನಂದರೆ ನಾನು ಅಂತೀನಿ ಅಂತ. ಯಾವ ಲೆವೆಲ್ಗಂದರೆ ಇವಳಿಗೆ ಮರ್ಯಾದೆ ಬೇಕು, ಯಾರು ಆಗಲಿ ಇವಳಿಗೆ ಎಲ್ಲರೂ ಬೆಲೆ ಕೊಡಬೇಕು. ಅವಳ ಟೀಮಲ್ಲೇ ಇದ್ದಂಥ ಕಾಕ್ರೋಚಿಗೆ ಸ್ಟ್ಯಾಂಡ್ ತಗೋತಾಳೆ. ನನ್ನ ಅಮ್ಮ ಅನ್ಬೇಡ, ನನಗೆ ಹೆಸರಿಡಿ, ನನ್ನ ಹೋಗಿ ಬನ್ನಿ ಅನ್ನು. ಇದು ಬೇಡಿ ಬೇಡಿ ಭಿಕ್ಷೆನ ಹಾಕಿಸ್ಕೊತಾರೆ ನೋಡಿ, ಭಿಕ್ಷೆನ ಕೇಳಿ ಕೇಳಿ ಹಾಕಿಸ್ಕೊಳ್ಳೋದಂತಾರಲ್ಲ, ಅದೇ ಸೇಮ್ ನಮ್ಮ ಅಶ್ವಿನಿ ಫ್ರೆಂಡ್ಸ್. ಹಾಗೆ ಕಾವ್ಯನ ಮೇಲೆ ಉರಿತಾಳೆ ಉರಿತಾಳೆ ಉರಿತಾಳೆ, ಕುದ್ದು ಕುದ್ದು ಬಡ್ಕೊತಿದ್ದಾಳೆ ಗಂಟ್ಲು ಕಿತ್ತು ಹೋಗೋವರೆಗೆ. ಏ ಅದು ಏ ಇದು, ಅವಳ ಬಾಯಲ್ಲದೆ ಕೂತ್ಕೊಳ್ಳೆ, ತೊಲಗೆ, ಹೋಗೆ, ಬಾರೆ, ಏನೇ ಇದೆ. ಕಾವ್ಯನೂ ಕೊಡ್ತಾಳೆ, ನೀವು ನೋಡಿದ್ದೀರ. ಇದ್ರ ಮಧ್ಯೆ ನಮ್ಮ ರಕ್ಷಿತ ಪುಟ್ಟಿ ಬರ್ತಾಳೆ, ರಕ್ಷಿತನೂ ಕೊಡ್ತಾಳೆ. ಬಿಸಿ ಬಿಸಿ ಕಜ್ಜಾಯ, ರುಚಿ ರುಚಿ ಕಜ್ಜಾಯ ಮಾಡಿ ಕೊಡಲೆ ನಾನು. ಸುಮ್ಮನೆ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ಬೋದಾಗಿತ್ತು. ಹಿಂಗೆ ಬೇಡಿ ಬೇಡಿ ತಗೊಂಡ್ಲು ಚೆನ್ನಾಗಿ. ಯಾಕಿಷ್ಟು ಕುದೀತಾ ಇದ್ದಾಳೆ ಅಂತ ಅಂದ್ಕೊಂಡ್ರ, ಸಡನ್ನಾಗಿ ನಮ್ಮ ಗಿಲ್ಲಿ ಅವರು ಸರ್ರಿ ಕೊಟ್ಟರು. ಅದೇ ನಮ್ಮ ಸ್ಟೂಡೆಂಟ್ ಆಫ್ the weak ಅಂತ ಇದರಲ್ಲಿ ಗಿಲ್ಲಿನೂ ಪಕ್ಕ ಕೂತಿದ್ದಾನೆ, ಕಾಕ್ರೋಚ್ ಇದ್ದಾನೆ, ರಾಶಿಕಾ ಇದ್ದಾಳೆ ಎಲ್ಲ. ಈ ನಮ್ಮ ಕಿತ್ತೋದ ಕಾಕ್ರೋಚು ಕಣ್ಣಲ್ಲೇ ಸನ್ನೆ ಮಾಡ್ತಾನೆ. ಇವತ್ತಿದೆ ಮಾರಿ ಹಬ್ಬ, ಇವತ್ತಿದೆ ನನ್ನ ಮಗನಿಗೆ ಮಾರಿ ಹಬ್ಬ ಕಾಕ್ರೋಚನಿಗೆ, ಆಯಿತಾ? ಕಣ್ಣಲ್ಲೇ ಹೇಳ್ತಾನೆ ಅಶ್ವಿನಿಗೆ, ಅಷ್ಟೊಂದು ಕ್ಯಾಮ್ರಾ ಇದೆ, ಅಬ್ಸರ್ವ್ ಮಾಡುತ್ತೆ ಅನ್ನೋ ಒಂದು ಸಿಂಪಲ್ ಒಂದು ಲಾಜಿಕ್ ಕೂಡ ಗೊತ್ತಿಲ್ಲದೆ ಇರೋ ನಮ್ಮ ಕಾಕ್ರೋಚು ರಾಶಿಕನ್ನ ಮಾಡು ಗಿಲ್ಲಿ ಬೇಡ ಅಂತ ಹೇಳಿಬಿಟ್ಟು ಅವನ ಮನಸ್ಸಲ್ಲಿದ್ದಿದ್ದು ಅದೇ. ಆಗ ಎಲ್ಲರೂ ಬಹುಮತ ರಾ ಇವರ ಗುಂಪಲ್ಲಿ ಬ್ಲೂ ಟೀಮ್ ರಾಶಿಕಂಗೆ ಇರತ್ತೆ, ರಾಶಿಕನ್ನ ಮಾಡೋಣ ಅಂತ. ನಮ್ಮ ಗಿಲ್ಲಿಗೆ ಈ ಕಜ್ಜಿ ನಾಯಿಗಳ ಬುದ್ಧಿ ಗೊತ್ತು. ಅದಕ್ಕೆ ಅವನು ಹೇಳ್ತಾನೆ, ನಾನು ಕೂಡ ಸ್ಟೂಡೆಂಟ್ ಆಫ್ the week ಆಗೋಕ್ಕೆ ಸಮರ್ಥ ಆಗಿದ್ದೀನಿ, ಅರ್ಹನಾಗಿದ್ದೇನೆ, ಯಾಕೆ ನಾನು ಚೆನ್ನಾಗಿ ಆಡ್ದಿ ಆಡಿದ್ದೇನೆ. ಒಂದು ತಿಳ್ಕೊ ಅಶ್ವಿನಿ, ಬಿಗ್ ಬಾಸ್ ಮನೇಲಿ ರಾಶಿಕಾ ಚೆನ್ನಾಗಿ ಆಡಿರ್ಬೋದು, ನಮ್ಮ ರಕ್ಷಿತನ ಕೆಳಗ ಹಾಕಿ ಮಾಗಿಚಿ ಎಳೆದಾಡಿ ಬಟ್ಟೆ ಮೇಲೋಗುತ್ತೆ ಅನ್ನೋದು ಕಾಣದೆ ಕಿರ್ಚಾಡಿ ಆಟದಲ್ಲಿ ಗೆದ್ದಿರ್ಬೋದು. ಆಟ ಬಿಗ್ ಬಾಸ್ ಮನೇಲಿ ಆಟ ಒಂದೇ ಮೇಯ್ನ್ ಅಂತ ಅನ್ಕೊಂಡಿದೀಯ ನೀನು, ವ್ಯಕ್ತಿತ್ವ ಮೇಯ್ನ್ ಆಗತ್ತೆ ಅಮ್ಮ. ನಾನು ಫಸ್ಟ್ ವಿಡಿಯೋದಲ್ಲೂ ಹೇಳಿದ್ದೀನಿ, ಅದರಲ್ಲಿ ಆಟ ಪಾಠ ವ್ಯಕ್ತಿತ್ವ ಪ್ರತಿಯೊಂದರಲ್ಲೂ ಟಾಪಲ್ಲಿರೋದು ನಮ್ಮ ಗಿಲ್ಲಿನೇ. ನಿಮ್ಮ ಟೀಮಲ್ಲಿ ಕಂಪೇರ್ ಮಾಡಿದ್ರೆ ಕಂಪೇರ್ ಮಾಡಿದ್ರೆ ಸಾರಿ ಆಯಿತಾ. ಆಗ ಗೊತ್ತು ರಾಶಿಕನ್ನ ಸ್ಟೂಡೆಂಟ್ ಆಫ್ the week ಮಾಡಿದ್ರೆ ಒಳ್ಳೆ ಆನೆ ಬಲ ಬಂದಂಗೆ ಇನ್ನು ಮೊದಲೇ ಹೆಂಡ ಕುಡ್ದಿರೋ ಆನೆಗಳ ಥರ ಆಡ್ತಾ ಇದ್ದಾಳೆ. ಆನೆ ಅಲ್ಲ, ಅಷ್ಟು ದೊಡ್ಡದಕ್ಕೆಲ್ಲ ಹೋಲ್ಸೋದು ಬೇಡ, ಹೆಂಡ ತ ಹೆಂಡ ಕುಡ್ದಿರೋ ಕೋತಿ ಕೋತಿ ಥರ ಆಡ್ತಾ ಇದ್ದಾಳೆ ನಮ್ಮ ಅಶ್ವಿನಿ. ಇನ್ನೇನಾದರೂ ರಾಶಿಕನ್ನ ಸ್ಟೂಡೆಂಟ್ ಆಫ್ the week ಮಾಡ್ಕೊಬಿಟ್ರೆ ಇವ್ರನ್ನ ಹಿಡಿದು ನಿಲ್ಸಾಗೇ ಇಲ್ಲ. ಇವ್ರದ್ದು ಅಟ್ಟಹಾಸ ಎಲ್ಲ ಶುರು ಆಗತ್ತೆ ಪುನಃ ಎಲ್ಲರ ಮೇಲೂ. ಇವರ ದೌಲತ್ಗಿರಿ, ದಾದಾಗಿರಿ ಅಂತ ಹೇಳ್ತಾರಲ್ಲ ಅದು, ಇದೆಲ್ಲ ನಮ್ಮ ಗಿಲ್ಲಿಗೆ ಗೊತ್ತು. ಗೊತ್ತಿದ್ದೆ ಅವನು ಸಪೋರ್ಟ್ ಮಾಡದೆ ಇವನ ಪರನೇ ಇವನು ಸ್ಟ್ಯಾಂಡ್ ತಗೊಂಡು ನಿಲ್ತಾನೆ. ಇವಳು ಅನ್ಕೊಂಡಿದ್ಲು ನಮ್ಮ ಗಿಲ್ಲಿ ಕೂ ಬರೀ ತಮಾಷೆ ಮಾಡಿಕೊಂಡು ಕಾಲೆಳ್ಕೊಂಡು ಬರೀ ಕಾಮಿಡಿಯಲ್ಲೇ ಕಾಲ ಕಳೀತಾನೆ, ಈ ಥರ ಇಷ್ಟು ಸ್ಟ್ರಾಂಗ್ ಇಲ್ಲ ಗಿಲ್ಲಿ ಅಂತ ಹೇಳಿ ನಮ್ಮ ಅಶ್ವಿನಿ ಅನ್ಕೋಬಿಟ್ಟಿದ್ಲು ಫ್ರೆಂಡ್ಸ್. ಆದರೆ ನಮ್ಮ ಗಿಲ್ಲಿ ಎಲ್ಲದರಲ್ಲೂ ಇದ್ದಾನೆ, ಆಯಿತಾ. ಯಾವಾಗ ನಮ್ಮ ಗಿಲ್ಲಿ ಇವಳು ಬಂದು ರಿಕ್ವೆಸ್ಟ್ ಮಾಡ್ಕೊತಾಳೆ, ಹಾಗಲ್ಲ ಹೀಗಲ್ಲ ಹಾಗೆ ಅಂತ. ಆದರೆ ಗಿಲ್ಲಿ ಹಿಡಿದ ಹಠನ ಬಿಡಲ್ಲ, ನನಗೇನೆ ಕೊಡಿ ನಾನು ಆಗ್ತೀನಿ ಅಂತ ನಿಲ್ತಾನೆ. ಇದರಿಂದ ಎಲ್ಲ ಕುದ್ದ ಹೋದ ನಮ್ಮ ಅಶ್ವಿನಿ ಗೌಡ ಸೀದಾ ಕಾವ್ಯನ ಹತ್ರ ಹೋಗ್ತಾಳೆ. ಯಾಕಂದರೆ ಇವಳದ್ದು ಟಾರ್ಗೆಟ್ ಇರೋದೇ ಮೇಯ್ನ್ ಅದಲ್ವಾ, ಕುಗ್ಗಿಸೋದು. ಇವ್ರಿಗೆ ಯಾರು ಎದುರಾಗಿ ನಿಂತ್ಕೋತಾರೆ, ಇವ್ರಿಗೆ ಆಪೋಸಿಟ್ ಆಗಿ ಯಾರು ಧ್ವನಿ ಏರಿಸಿ ಮಾತಾಡ್ತಾರೆ, ಮನೇಲಿ ಎಲ್ಲರಿಗೂ ಪ್ರೀತಿ ಪಾತ್ರರಾಗಿ ಎಲ್ಲ ಕಡೆ ಹೇಗೆ ಕಾಣಿಸ್ಕೊಂತಾರೆ, ಅವ್ರನ್ನ ತುಣಿಯೋದೇ ನಮ್ಮ ಅಶ್ವಿನಿದು ಕಿತಾಪತಿ ಬುದ್ಧಿ. ಕಾವ್ಯನ ಹತ್ರ ಗಿಲ್ಲಿ ಮೇಲಿದ್ದ ಸಿಟ್ಟೆಲ್ಲ ತೀರಿಸ್ಕೊಂತಾಳೆ. ಅದ್ರ ಮಧ್ಯದಲ್ಲಿ ನಮ್ಮ ರಾಶಿಕಾ ಈ ವಾರ ಇಡೀ ಸೂರಜ್ ಬಾಲ ಹಿಡ್ಕೊಂಡು ತಿರುಗಿದ್ದೇ ಬಂತು. ಏನು ಕಿತ್ತೋದ್ ಲವ್ ಸ್ಟೋರಿ ಗುರು ಇದು, ಮೂರು ದಿವಸಕ್ಕೆ ಶುರುವಾಗೋ ಲವ್ ಸ್ಟೋರಿ, ಇದನ್ನು ನಿಜವಾಗಿಯೂ ಇದಕ್ಕೆ ಲವ್ ಅನ್ನೋ ಅರ್ಥ ಕೊಡಬೇಕಾ? ಅವನಂತೂ ಮುಟ್ಟಾಳ, ಇವಳ ಇದರಲ್ಲಿ ಆಟನೇ ಮರ್ತೋಗ್ಬಿಟ್ಟು ಇವಳ ಆಟ ಮರೆಯೋದಲ್ದೆ ನಮ್ಮ ಸುದೀಪ್ ಸರ್ ಹೇಳಿದರು, ಹೀಗೆ ಆದರೆ ಬಟ್ಟೆನ ಪ್ಯಾಕ್ ಮಾಡಿಕೊಂಡು ಸೂಟ್ ಕೇಸ್ ಇಟ್ಕೊಂಡು ಹೋಗೋದು ಪಕ್ಕಾ, ಬಿಗ್ ಬಾಸ್ ಮನೇಲಿ ಕೊನೆವರೆಗೂ ನಿಲ್ತೀರಾ ಅಂತ ಹೇಳಿ. ಅದು ಮರ್ತೇ ಹೋಯ್ತು ನಮ್ಮ ರಾಶಿಕಂಗೆ. ಸೂರಜನ್ನ ನೋಡೋದು ಕೂಡಲೇ ಇವನು ಅಷ್ಟೇ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಬಂದ, ನಾನು ಕಿ ಕಿತ್ತು ಗುಡ್ಡೆ ಹಾಕ್ತೀನಿ ಅಂತ ಬರೀ ಬಾಲ ಹಿಡ್ಕೊಂಡು ಅಲಿತಾ ಇದ್ದಾರೆ. ಇವ್ರಿಗೆ ಅಲ್ಲೊಂದು ಟ್ಯಾಗ್ ಲವ್ ಸ್ಟೋರಿ ಅಂತೆ, ಇವ್ರದ್ದು ಫ್ರೆಂಡ್ಶಿಪ್ ಅಂತೆ, ಇಷ್ಟೇ ಮಾಡಿರೋದು. ಇದ್ರ ಮಧ್ಯದಲ್ಲಿ ಇವಳು ಸ್ಟೂಡೆಂಟ್ ಆಫ್ the weak ಅಂತೆ. ಅದಕ್ಕೂ ಮತ್ತೆ ಬರ್ತಾನೆ ಸೂರಜು ಅವಳ ಪರವಾಗಿ ಗಿಲ್ಲಿ ಹತ್ರ ಮಾತಾಡೋಕ್ಕೆ. ಆದರೂ ನಮ್ಮ ಗಿಲ್ಲಿ ಬಗ್ಗಲ್ಲ, ತಲೆ ತಗ್ಗಲ್ಲ, ಹೇಳ್ತಾನೆ ನಾನು ಕೂಡ ಆಟ ಆಡೋಕ್ಕೆ ಬಂದಿರೋದು ಅವ್ರ ಥರನೇ, ನಾನಿಲ್ಲಿ ಎಲ್ಲರಿಗೂ ಬಿಟ್ಕೊಟ್ಬಿಟ್ಟು ನಾನು ಸುಮ್ಮನೆ ಗೋಲಿ ಆಡೋಕ್ಕಲ್ಲ ಬಂದಿರೋದಿಲ್ಲಿ, ನಾನು ಆಟ ಆಡೋಕ್ಕೆ ಬಂದಿರೋದು ಅಂತ. ಎಷ್ಟು ಮೆಚೂರ್ಡ್ ಆಗಿ ಥಿಂಕ್ ಮಾಡಿದ್ದಾನೆ ಫಸ್ಟಿಂದ ಈ ಹುಚ್ಚುನಾಯಿಗಳದು. ಇನ್ನೊಂದು ಕ್ಯಾತೆ ಗ್ಯಾಂಗ್ ಅಂತ ಯಾಕೆ ಹೇಳಿದೆ ಅಂತೀರಾ?
ಇಲ್ಲದಿಲ್ಲದಿಲ್ಲದಿಲ್ಲದ ಖ್ಯಾತೆ ತೆಗೆಯೋದು. ಖ್ಯಾತೆ ಗ್ಯಾಂಗಲ್ಲಿ ಮೇಯ್ನ್ ಅಧ್ಯಕ್ಷರು ನಮ್ಮ ಅಶ್ವಿನಿ ಗೌಡ, ಉಪಾಧ್ಯಕ್ಷರಿದ್ದಾಳೆ. ಈಗ ರಾಶಿಕಂಗೆ ಕೊಡ್ಬೋದು, ಮುಂಚೆ ಆಗಿದ್ದರೆ ಜಾನ್ವಿ ಕೊಡ್ಬೋದು ಕೊಡ್ಬೋದಾಗಿತ್ತು. ಅವಳು ಯಾಕೋ ಈ ವಾರ ದೂರ ಇದ್ದಾಳೆ. ಅವರೇನು ದೂರ ಹೋಗೋ ಅಂಥ ಫ್ರೆಂಡ್ಸ್ ಅಲ್ಲ, ಯಾಕೆ ಅಂದರೆ ಇಬ್ಬರು ಒಂದೇ ಮೈಂಡ್ಸೆಟ್ಟಲ್ಲಿರೋ ಅಂಥವ್ರಲ್ವಾ. ಇಲ್ಲ ನಮ್ಮನ್ನು ಮೆಚ್ಚೋಕೋ, ಇಲ್ಲ ಬಿಗ್ ಬಾಸ್ ಆಟ ಆಡ್ತಿರೋ ಕಂಟೆಸ್ಟೆಂಟ್ಗಳನ್ನ ಮೆಚ್ಚಿಸೋಕೋ ಏನೋ ದೇವರಿಗೆ ಗೊತ್ತು. ಲಾಸ್ಟಿಗೆ ಒಂದಲ್ಲ ಒಂದಿನ ಸತ್ಯ ಹೊರಗೆ ಬಂದೇ ಬರುತ್ತೆ. ಆಯಿತು, ಇವರಿಬ್ಬರಾಯಿತು. ಇನ್ನೊಬ್ಬರು ಈ ಖಜಾಂಜಿ ಅವರು ಇವರು ಲೆಕ್ಕಾಚಾರ ಏನೇನೋ ಇರ್ತಾರಲ್ಲ, ಆ ಗ್ರೂಪ್ಗೆ ರಿಷಾ ರಿಷಾ ಸೇರ್ಕೊತಾಳೆ. ಆಮೇಲೆ ಇವನು ಸುಮ್ಮನೆ ಹೆಲ್ಪರ್, ಇವನ ಹೆಲ್ಪರ್ ಅನ್ನೋದು ಏನು ಹೇಳೋದು, ಇವನೇನು ಅಲ್ಲ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಉಂಡು ಹೋದ ಕೊಂಡು ಹೋದ ಅಂತಾರಲ್ಲ ಫ್ರೆಂಡ್ಸ್, ಆ ಇದಕ್ಕೆ ಈ ಕಾಕ್ರೋಚ್ ಅಂತ ಅವನು ಸೇರ್ಕೊಂಡಿದ್ದಾನೆ. ಇವ್ರದ್ದೆಲ್ಲ ಒಂದು ಖ್ಯಾತೆ ಗ್ಯಾಂಗು. ಇವನು ಆಟಕ್ಕೂ ಆಟಕ್ಕೂ ಇಲ್ಲ ಲೆಕ್ಕಕ್ಕೂ ಇಲ್ಲ, ಆ ಥರ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋದು ಕೇಳಿದ್ದೆ. ಇದು ಎರಡೂ ಇಲ್ಲ, ಆಟಕ್ಕೂ ಇಲ್ಲ ಲೆಕ್ಕಕ್ಕೂ ಇಲ್ಲ. ಒಟ್ಟಿಗೆ ಅಲ್ಲಿ ಇವನು ಸಪೋರ್ಟ್ ಮಾಡ್ಕೊಂಡು ಮ್ಯಾಮ್ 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 ಅಂತ ಹೋಗ್ತಾನಲ್ಲ, ಏನೋ ಜೊತೆಗಿರಲಿ ಅಂತ ಇಟ್ಕೊಂಡಿದ್ದಾಳೆ. ಇವಳೇನಾದ್ರು ದಬಾರ್ ಅಂತ ಬಿದ್ದರೆ ಇವಳ ಎತ್ತಕ್ಕೂ ಇವನಿಗೆ ಶಕ್ತಿ ಇಲ್ಲ. ಯಾಕೆ ಅಂದರೆ ಇವನು ಸ್ಕ್ರ್ಯಾಪ್ ಆಲ್ರೆಡಿ, ನಾನು ಎಲ್ಲದರಲ್ಲಿ ಹೇಳೋ ಹಾಗೆ ಆಯಿತಾ. ಬರೀ ಈಗ ಕೈಕಾಲಾಡಿಸೋದೇ ಬಿಟ್ಬಿಟ್ಟಿದ್ದಾನೆ ಫ್ರೆಂಡ್ಸ್. ಬರೀ ಕಣ್ಣಲ್ಲಿ ಸಿಗ್ನಲ್ ಕೊಡ್ತಾನೆ, ಇವನು ಬೇಡ ಅವಳನ್ನ ಇದು ಮಾಡಿ ಅಂತ ಹೇಳ್ಬಿಟ್ಟು. ಇವತ್ತು ಹೊಡಿತಾರೆ ನೋಡಿ ಸುದೀಪ್ ಸರು ಟವಲ್ ಸುತ್ಕೊಂಡು, ಕಾಕ್ರೋಚ್ ರೆಡಿಯಾಗಿರೋ ಕಾಕ್ರೋಚ್. ನಿನ್ನ ಮುಖ ನಿಮ್ಮದೆಲ್ಲ ಫೇಸ್ಗಳನ್ನ ಇವತ್ತು ನಾವು ನೋಡೋಕ್ಕೆ ತುಂಬ ಎಕ್ಸೈಟ್ಮೆಂಟಿಂದ ಕಾಯ್ತಾ ಇದ್ದೀವಿ. ನೀವು ಫ್ರೆಂಡ್ಸ್, ನೀವು ಅಲ್ವಾ? ಪ್ಲೀಸ್ ಬೇಗ ಕಮೆಂಟಲ್ಲಿ ತಿಳಿಸಿ ಅವ್ರ ಮುಖಗಳೆಲ್ಲ ಹೆಂಗಾಗಿರುತ್ತೆ, ನಾವು ಅದನ್ನೆಲ್ಲ ಹೆಂಗೆ ನೋಡ್ತಾ ಇರ್ತೀವಿ ಅನ್ನೋದನ್ನು ಅಂತ ಕಿತ್ತೋದವು ಆಯಿತಾ. ಹೊರಗಡೆ ಹೆಂಗೋ ಮರ್ಯಾದೆಲಿ ಇದ್ಕೊಂಡು ಇರ್ಬೋದಾಗಿತ್ತು, ಒಳಗಡೆ ಹೋಗಿ ಒಂದೊಂದಾಗಿ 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 ತೆಕ್ಕೋತಾ ಇದ್ದಾವೆ. ಅಂತೂ ನಮ್ಮ ಅಶ್ವಿನಿ ಕಾವ್ಯನ ಕಾಲತ್ರ ಹೀಗೆ ನಿಂತ್ಕೊಬಿಟ್ಟು ಒಂದಾಗ್ಬೋದಿತ್ತು ನಾವು ಅಂತ ಬರೆ ಹಾಕಿ ಬೆಂಕಿಲಿ ಸುಟ್ಟು ಬರೆ ಹಾಕಿ ಅದ್ರ ಮೇಲೆ ಖಾರದ ಪುಡಿ ಸುರಿದು ಅವರು ನರಳಾಡೋದನ್ನು ನೋಡಿ ಎಂಜಾಯ್ ಮಾಡೋ ಅಂತ ಇವಳು ಬಂದಿದ್ದಾಳೆ ಈಗ. ಮ ಫಸ್ಟೇ ಬೊಗಳಿ ಪವರ್ ಕಾರ್ಡು, ನನ್ನ ಪವರ್ ಕಾರ್ಡ್ ಅಂತೆ ಇವಳನ್ನ ಯೂಸ್ ಮಾಡ್ಕೊಂಡಿದ್ದಾಳಂತೆ ನಮ್ಮ ಕಾವ್ಯ ಆಯಿತಾ. ಇವಳನ್ನ ಯೂಸ್ ಮಾಡಿಕೊಂಡು ಕಾವ್ಯ ಆಟ ಆಡ್ತಿದ್ದಾಳಂತೆ. ಇದು ನಂಬ ಮಾತಾ ಫ್ರೆಂಡ್ಸ್, ಇವಳಿಗೇನು ಬಂದಿದೆ ಹೊತ್ಕೊಂಡು ಹೋಗೋಕ್ಕೆ? ಹಾಂ, ಏನು ಹೇಳಿದ್ರು ನಾಯಿ ಬಾಲ ಡೊಂಕು, ಹಾಗೆ ನಮ್ಮ ಅಶ್ವಿನಿಯ ಬುದ್ಧಿ. ಆಮೇಲೆ ಧ್ರುವಂತ್ ಸರ್ ಯಾಕೆ ಸರ್ ನೀವು ಹಿಂಗಾಗ್ಬಿಟ್ರಿ? ನಿಮ್ಮ ಬ್ರದರ್ ಬೇರೆ ಮಾತಾಡಿ ಅಷ್ಟು ಚೆನ್ನಾಗಿ ನಿಮಗೆ ಮೋಟಿವೇಟ್ ಆಗೋ ಥರ ಮಾತಾಡಿದ್ದಾರೆ. ರಘು ಸರ್ಗೆ ಫೋನ್ ಮಾಡಿ ಬಿ ಬಿ ಕಾಲೇಜ್ ಇದರಲ್ಲಿ ಮಾತಾಡಿ ಆಗ ಎಷ್ಟು ಖುಷಿಪಟ್ಟು ಎಂಜಾಯ್ ಮಾಡ್ತಾಯಿದ್ರಿ. ಯಾಕೆ ಸರ್ ಸುಮ್ಮನೆ ಹೋಗ್ಬಿಟ್ಟು ಹಿಂಗೆ ಕೂತ್ಕೊಂತೀರಾ? ಯಾವುದಾದ್ರೂ ನಿಮ್ಮ ಉತ್ತಮ ಅಂತ ಕೊಟ್ಟರು ತಾನೇ ನಿಮಗೆ, ನೀವು ಅದನ್ನು ಎಕ್ಸೆಪ್ಟ್ ಮಾಡಬೇಕಲ್ವಾ? ಮತ್ತು ಪ್ರತಿ ವಾರ ಸುದೀಪ್ ಸರ್ ಮುಂದೆ ಆಗಲಿ ನಿಮ್ಮ ಜೊತೆ ಇರೋವ್ರ ಮುಂದೆ ನನಗೆ ಇಂಪಾರ್ಟೆಂಟ್ ಕೊಡಲ್ಲ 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 ಅಂತೀರ. ಕೊಟ್ಟಿರೋ ಇಂಪಾರ್ಟೆಂಟನ್ನು ನೀವು ಯಾಕೆ ತಗೋಬೇಕಲ್ವ ಸರ್? ಎಲ್ಲ ನಿಮ್ಮ ಇದೆ ಇಲ್ಲಿಂದನೇ ನೀವು ಅಂದ್ಕೋಬಿಟ್ಟು ನಿಮ್ಮದೇ ನಡಿಬೇಕು ಅಂದರೆ ಹೆಂಗೆ ಧ್ರುವಂತವ್ರೆ? ಹ್ಞೂ ಈಗ ಕಳಪೆ ಕೊಟ್ಟಿದ್ದಾರೆ. ಮಲ್ಲಮ್ಮ ಮಲ್ಲಮ್ಮ ಹಂಗೆ ಹಿಂಗೆ ಅಂದ್ಕೊಂಡ್ರಿ, ಮಲ್ಲಮ್ಮನೇ ಇಟ್ಲು ಸರಿಯಾಗಿ ನಿಮಗೆ, ಆಯಿತಾ? ಧ್ರುವ ಅವರೇ, ಯಾ ನಿಮ್ಮ ಸ್ಟ್ಯಾಂಡನ್ನು ನೀವೇ ತಗೋಬೇಕು. ಯಾರು ಇದ್ದರೆ ಏನು ಬಿಟ್ಟರೆ ಏನು, ಕಂಡವ್ರು ಕಟ್ಕೊಂಡು ನಿಮಗೇನಾಗಬೇಕು? ಯಾರು ಕೇರ್ಲೆಸ್ ಮಾಡಿದ್ರೆ ಏನು, ಹಾಂ ನಿಮ್ಮ ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ ಅಂದರೆ ಏನು? ಏನು ಬಿಗ್ ಬಾಸ್ ಮನೇಲಿರೋರು ಪರ್ಮನೆಂಟ್ ನಿಮ್ಮ ಜೊತೆಗೆ ಇರೋ ಅಂಥವ್ರ? ನೀವು ಇಂಪಾರ್ಟೆಂಟ್ ಕೊಡಬೇಕಾಗಿರೋದು ಹೊರಗಡೆ ಇರೋ ನಿಮ್ಮ ಫ್ಯಾನ್ಸ್ಗೆ, ನಿಮ್ಮ ಪೇರೆಂಟ್ಸ್ಗೆ, ಆಯಿತಾ? ಅದನ್ನೆಲ್ಲ ಬಿಟ್ಬಿಟ್ಟು ನಿಮ್ಮ ನಂಬಿಬಿಟ್ಟು ಒಳಗೆ ಕಳಿಸಿದಾರ ಕಳಿಸಿದಾರಲ್ಲ ಬಿಗ್ ಬಾಸ್, ನಿಮ್ಮ ಮೇಲೆ ಏನೋ ಒಂದು ಇವರು ಮಾಡ್ತಾರೆ ಅಂತ ನಿಮಗೆ ಅವಕಾಶ ಕೊಟ್ಟಿದ್ದಾರಲ್ಲ, ಅವರಿಗೆ ನೀವು ಇದು ಮಾಡಬೇಕಾಗಿರೋದು. ಇವ್ರು ಯಾರೋ ನಿಮಗೆ ಇಂಪಾರ್ಟೆಂಟ್ ಕೊಡ್ತಾ ಇಲ್ಲ ಅಂದ್ಕೊಂಡು ಯಾಕೆ ಸರ್ ಇಂಪಾರ್ಟೆಂಟ್ ಕೊಡ್ತಾರೆ? ಅವ್ರು ಬಂದಿರೋದು ಆಗ ಆಟ ಆಡೋಕ್ಕೆ, ಗೆಲ್ಲೋಕ್ಕೆ, ಸೂಟ್ ಕೇಸಲ್ಲಿ ದುಡ್ಡಿಟ್ಕೊಂಡು ಹೋಗೋಕ್ಕೆ, ಕಿಚ್ಚನ ಚಪ್ಪಾಳೆ ತಗೊಳ್ಳೋಕ್ಕೆ, ಹಾಂ ಮೆಡಲ್ ತಗೊಳ್ಳೋಕ್ಕೆ. ಆಗ ನಿಮಗೆ ಬಾರಪ್ಪ ಬಾ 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 ಅಂತ ಹೇಳಿಬಿಟ್ಟು ನಿಮಗೆ ಅವರು ಇದು ಮಾಡಿ ಅವಕಾಶ ಮಾಡಿ ಕೊಡೋಕೆ ಬರ್ತಾರ? ನಿಮ್ಮ ಅವಕಾಶ ನೀವು ತಗೊಳ್ಳಿ. ನಿಮಗೆ ಇಂಪಾರ್ಟೆಂಟು ಕೊಟ್ಟರೆ ಏನು, ಬಿಟ್ಟರೆ ಏನಾಗಬೇಕು? ಈಗ ನಮ್ಮ ರಕ್ಷಿತನ ಹೆಂಗೆಲ್ಲ ಮಾಡಿದ್ರು ಮಾಡ್ತಾನೇ ಇದ್ದಾರೆ. ಅವಳೇನಾದರೂ ನನಗೆ ಇಂಪಾರ್ಟೆಂಟ್ ಅವ್ರು ಕೊಡ್ತಾ ಇಲ್ಲ, ನನ್ನ ಇಷ್ಟು ಚೀಪಾಗಿ ನೋಡ್ಕೋ ನೋಡ್ಕೋತಾ ಇದ್ದಾರೆ, ನಡೆಸ್ಕೊಳ್ತಾರೆ ಅಂತ ಏನಾದರೂ ನಿಮ್ಮ ಥರ ಕ ಹಿಂಗೆ ಯೋಚನೆ ಮಾಡಿಕೊಂಡು ಕೂತಿದ್ದಾಳ? ಇಲ್ಲ ಅಲ್ವಾ? ಕೊಟ್ಟಿದ್ದೂ ನೀವು ತಗೊಳ್ಳಲ್ಲ, ಯಾರಾದರೂ ಹೀಗೆ ಹೇಳಿದ್ರು ನೀವು ಮೂಡಿಯಾಗಿ ಒಂದು ಕಡೆ ಕೂರ್ತೀರ. ಹೀಗೆ ಆಡಿದ್ರೆ ಹೆಂಗೆ ಸರ್? ಕಳೆದ ಸಲ ಸುದೀಪ್ ಸರ್ರೇ ನಿಮಗೆ ಎಚ್ಚರಿಕೆ ಕೊಟ್ಟಿದ್ದಾರೆ, ಹೇಗಿರಬೇಕು ಏನು ಮಾಡಬೇಕು ಅಂತ. ನಿಮಗೆ ಯಾರಿದು ಬೇಡ. ಬಿಗ್ ಬಾಸ್ ಮನೆ ಒಳಗೆ ಹೋಗಿರೋದು ಇಂಡಿಪೆಂಡೆಂಟಾಗಿ ಆಡಿ ಗೆದ್ದು ಬರೋಕ್ಕೆ ಹೋಗಿರೋದು. ಇವರ ಕಟ್ಕೊಂಡು ನಿಮಗೇನು ಆಗಬೇಕಾಗಿಲ್ಲ. ಸ್ವಲ್ಪ ಅದರಿಂದೆಲ್ಲ ಹೊರಗೆ ಬನ್ನಿ. ನಾನು ಹಿಂದಿನ ವಿಡಿಯೋದಲ್ಲೂ ಹೇಳಿದ್ದೆ, ಹೊರಗೆ ಬಂದು ಆಡಿ ಅದೆಲ್ಲದರಿಂದ.
ಯಾರು ನಾನು ಮುಂಚೆನೇ ಹೇಳ್ದಾಗೆ ಬಾರಪ್ಪ ನಿನ್ನ ನೋಡೋಕ್ಕಾಗ್ತಾ ಇಲ್ಲ ನಮಗೆ, ನಮ್ಮ ಕಣ್ಗಳಿಂದ ನಿಮಗೆ ನಾವೆಲ್ಲ ಬಿಟ್ಕೊಟ್ಬಿಡ್ತೀವಿ, ನಿನ್ನ ಕ್ಯಾಪ್ಟನ್ ಮಾಡ್ತೀವಿ, ಇಲ್ಲ ನಿನಗೆ ಉತ್ತಮ ಕೊಡ್ತೀನಿ, ಇಲ್ಲ ನೀನು ಮುಂದೆ ಗೆದ್ದು ವಿನ್ನರ್ ಆಗೋಕ್ಕೆ ಫೈನಲಿಸ್ಟ್ವರೆಗೆ ಹೋಗೋಕ್ಕೆ ಅವಕಾಶ ಕೊಡ್ತೀವಿ ಅಂತ ಯಾರು ಬರಲ್ಲ. ಒಬ್ರನ್ನ ತುಣಿದು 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 ಹಿಂದೆ ಹಾಕಿ ಇನ್ನೊಬ್ರು ಮುಂದೆ ಓಡ್ತಾ ಇರೋದು. ಅದನ್ನು ಅರ್ಥ ಮಾಡ್ಕೊಳ್ಳಿ. ಅವ್ರು ಕೊಡಲಿ ಇವ್ರು ಕೊಡಲಿ ಇವ್ರು ಕೊಡಲಿ ಅಂತ ಯಾಕೆ ಅನ್ಕೊತಾ ಇದ್ದೀರಾ? ಈ ಪ್ರಪಂಚನೇ ಹಾಗೆ ಧ್ರುವ ಅವರೇ, ಗೆದ್ದೆತ್ತಿನ ಬಾಲ ಹಿಡಿಯೋ ಅಂಥವ್ರು ನಿಮ್ಮ ಜೊತೆ ಚೆನ್ನಾಗಿದ್ದವರೇ ನಿಮಗೆ ಚೂರಿ ಹಾಕೋದು ಅಂಥದ್ದು. ಇಷ್ಟೊಂದು ವಿಚಾರ ಗೊತ್ತಿದ್ದು ನೀವು ನನಗೆ ಅವ್ರದ್ದು ಸಪೋರ್ಟ್ ಇಲ್ಲ ಇವ್ರದ್ದು ಸಪೋರ್ಟ್ ಇಲ್ಲ, ನನಗೆ ನೀವು ಫಸ್ಟೇ ಯಾಕೆ ಫಿಕ್ಸ್ ಹಾಕ್ಬಿಡ್ತೀರಾ? ನನಗೆ ಕಳಪೆನೇ ಬರೋದು, ಅದೇ ಬರೋದು, ಇದೇ ಬರೋದು ಅಂತ ಹೇಳಿಬಿಟ್ಟು ಕಳಪೆ ಕೊಟ್ಟರೆ ಏನಾಯಿತು? ಏನಾಯಿತು ಕಳಪೆ ಕೊಟ್ಟರೆ? ಏನು ಪ್ರಪಂಚ ಮುಳುಗೋಗಿಲ್ಲ. ಎಲ್ಲವೂ ಪಾಸಿಟಿವ್ ಪಾಸಿಟಿವ್ ಆಗಿ ತಗೊಳ್ಳಿ. ಪ್ರತಿಯೊಂದಲ್ಲೂ ನೆಗೆಟಿವಿಟಿನೇ ನೀವು ಹುಡ್ಕೊಂಡೋದ್ರೆ ಕಷ್ಟ ಇದೆ ಧ್ರುವಂತವ್ರೆ. ಅಮ್ಮ ರಾಶಿಕಾ, ಸ್ವಲ್ಪ ಕೂಗೋದು ಕಮ್ಮಿ ಮಾಡಮ್ಮ. ತುಂಬ ಕಿವಿಗೆ ಟಿ ವಿ ಹಾಕಿದಾಗ ನಿನ್ನ ಈ ಕೊಕ್ಕರೆ ಕತ್ತಲ್ಲಿ ಕೂಗ್ತೀಯ ನೋಡು ಒಂದೊಂದು ಆವಾಜು. ಆ ಮುಟ್ಟಾಳ ಸೂರಜ್ಗೆ ನಮ್ಮ ರಕ್ಷಿತ ಕೂಗೋದು ಕೇಳತ್ತೆ, ನೀನು ಕೂಗೋದು ಕೇಳಲ್ವಲ್ಲಪ್ಪ. ಅವನಿಗೆ ನಿನ್ನ ವಾಯ್ಸು ಏನೋ ನಿನ್ನಲ್ಲಿ ಅವನು ಏನೋ ಕಳೆದೋಗ್ಬಿಟ್ಟಿದ್ದಾನೆ ಪುಣ್ಯಾತ್ಮ. ಆ ಥರ ಕೂಗ್ತೀಯ, ಕಿರ್ಚತೀಯ. ಮೊದಲೇ ಹಿಂಗಿದೀಯ, ಕೂಗಿ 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 ವೀಕೆಂಡಲ್ಲಿ ಮೊದಲೇ ನೀನು ಆ ಥರ ಮೇಕಪ್ ಮಾಡಿಕೊಂಡು ಡ್ರೆಸ್ ಮಾಡಿಕೊಂಡು ಕಿಚ್ಚನ ಮುಂದೆ ಚಪ್ಪಾಳೆ ಸಿಗುತ್ತೆ ಅಂತ ಆಸೆಯಿಂದ ಕಾಯ್ಕೊಂಡು ಕೂತಿದೀಯ. ಹಿಂಗೆ ಕೂಗಿ ಕೂಗಿ ಎಲ್ಲರಿಗೂ ನಿನ್ನ ಕರ್ಕಶವಾದ ಧ್ವನಿನ ಕೇಳಿ ನಿನ್ನ ಬಿಹೇವಿಯರು ದಿನದಿಂದ ದಿನಕ್ಕೆ ಬೇರೆ ಥರ ಆಗ್ತಾ ಇದೆ. ನಮಗೆ ನೋಡೋರ್ಗೂ ಹಿಂಸೆಗಳಾಗ್ತಾ ಇದೆ. ನಿನಗೆ ಎಲ್ಲಿ ಸಿಗುತ್ತೆ? ಏನು ನೋಡಿ ನಿಮಗೆಲ್ಲ ಕಿಚ್ಚನ ಚಪ್ಪಾಳೆ ಕೊಡಬೇಕು? ಏನು ಅಂತ ನಮ್ಮ ಸುದೀಪ್ ಅವರು ನಿಮಗೆ ಚಪ್ಪಾಳೆ ಕೊಡ್ತಾರೆ? ಅಶ್ವಿನಿಗೆ ಯೋಗ್ಯತೆ ಇದೆಯಾ? ಇಲ್ಲ. ಇನ್ನು ನೀನು ನಿನ್ನ ಹಣೆ ಬರ ಕೇಳೋದೇ ಬೇಡ. ಹಾಗೆ ಇನ್ನು ರಿಷಾ ಗೌಡ ಅವರು ಅವರು ಅದೇನೋ ಆರು ಕೊಟ್ಟರೆ ಅತ್ತೆ ಕಡೆ, ಮೂರು ಕೊಟ್ಟರೆ ಸೊಸೆ ಕೊಡೆ, ಎರಡು ಕೊಟ್ಟಿಲ್ಲ ಅಂದರೆ ಅವಳಿಗೆ ಅವಳೇ ಬಡ್ಕೊತಾಳೆ, ತಲೆ ಕೆಟ್ಟಂಗೆ ಏನೇನೋ ಬಡ್ಕೊತಾಳೆ. ಹೊರಗಡೆ ನಾನು ಎಲ್ಲ ನೋಡಿ ಬಂದೆ ಅದು ಇದು ಅಂತಾಳೆ. ನೋಡ್ಕೊಂಡು ಬಂದು ಮತ್ತೂ ಏಸ್ಗೆ ತಿನ್ನೋಕ್ಕೆ ರೆಡಿಯಾಗಿ ನಿಂತಿದ್ದಾಳೆ ಅಲ್ಲಿ ಸೇರಿಕೊಂಡು. ಆಯಿತಾ? ಗಿಲ್ಲಿ ಜೊತೆ ಏನಾದರೂ ಹೈಲೈಟಾಗಿ ಕಾಣಿಸ್ಕೊಳ್ಳೋಣ ಅಂತ ಮಾಡಿದೆ. ನಿನ್ನ ಬುದ್ಧಿ ಗಿಲ್ಲಿಗೆ ಗೊತ್ತಾಗಿ ನಿನ್ನ ಕಾಲು ಅಷ್ಟು ದೂರದಲ್ಲಿ ಇಟ್ಬಿಟ್ಟಿದ್ದಾನೆ, ಅರ್ಧ ಕಿಲೋಮೀಟ್ರ್ ದೂರದಲ್ಲಿ.
ಅಷ್ಟು ದೂರದಲ್ಲಿಟ್ಟು ಈಗ ಅಲ್ಲೇ ಬಡ್ಕೊತಿದೀಯ. ಇನ್ನು ನಮ್ಮ ಕಾಕ್ರೋಚ್ ಆಟಕ್ಕುಂಟು, ಆಟಕ್ಕೂ ಇಲ್ಲ, ಲೆಕ್ಕಕ್ಕೂ ಇಲ್ಲ, ಯಾವುದಕ್ಕೂ ಇಲ್ಲ, ಕಿತಾಪತಿ ಶಕುನಿ. ಇನ್ನು ನಿಮ್ಮನ್ನೆಲ್ಲ ನೋಡಿ ಏನಂತ ಕಿಚ್ಚ ಚಪ್ಪಾಳೆ ಕೊಡಬೇಕು? ಯಾವ ಕಾನ್ಫಿಡೆಂಟಿಂದ ಕಿಚ್ಚನ ಚಪ್ಪಾಳೆನ ತಗೊಳ್ಳೋಕೆ ನೀವು ನಿಂತಿದ್ದೀರಾ, ವೆಯ್ಟ್ ಮಾಡ್ತಿದ್ದೀರಾ? ಕಿಚ್ಚನ ಚಪ್ಪಾಳೆ ಸಿಗಬೇಕು ಅನ್ನೋ ಆಸೆ ಇಟ್ಕೊಳ್ಳೋಕ್ಕೂ ಮುಂಚೆ ನಿಮ್ಮನ್ನು ನೀವು ತಿದ್ಕೊಳ್ಳಿ, ಬದಲಾಗಿ ಚೆನ್ನಾಗಿ ಆಟ ಆಡಿ. ಹೊರಗಡೆ ಅಂತೂ ಕಿತ್ತೋದವರು ನೀವುಗಳು ಅಂತ ಪ್ರೂವ್ ಆಗಿ ಹೋಗ್ಬಿಟ್ಟಿದ್ದೀರಾ. ಐದು ಪೈಸದ ಬೆಲೆ ಇಲ್ಲ. ಅಲ್ಪ ಸ್ವಲ್ಪ ಬೆಲೆ ಏನಾದರೂ ಸಿಕ್ಕಿದ್ರೆ ಬಿಗ್ ಬಾಸ್ ಮನೆ ಒಳಗೆ ಅದನ್ನು ಅವು ಅಲ್ಲಿರೋರ ಹತ್ರ ಆದರೂ ಆ ಬೆಲೆನ ಉಳಿಸ್ಕೊಳ್ಳಿ, ಪ್ರೀತಿ ಸಂಪಾದನೆ ಮಾಡಿ. ನಾವು ಬಂದಿರೋದು ಆಟ ಆಡೋಕ್ಕೆ, ದ್ವೇಷ ಕಟ್ಕೊಂಡು ಕಿತ್ತಾಡಿ, ಆಟದಲ್ಲಿ ದ್ವೇಷ ತೋರಿಸಿ, ಆಟದಲ್ಲಿ ಗುದ್ದಾಡಿ, ವೈಯಕ್ತಿಕವಾಗಿ ಯಾಕೆ ಈ ಥರ ಹುಚ್ಚನಾಯಿಗಳ ಥರ ಆಡ್ತೀರಾ? ಅಲ್ಲೇನಾದರೂ ತೋರಿಸಿ, ಅಲ್ಲೇನಾದರೂ ಒಂದು ಚೂರಾದರೂ ಒಳ್ಳೆಯವರಾಗಕ್ಕೆ ನೋಡಿದ್ರೆ ಸಿಗಬಹುದೇನೋ ಏನೋ ಗೊತ್ತಿಲ್ಲ, ಸಿಗಬಹುದೇನೋ ಏನೋ. ಅಷ್ಟು ವಿಶಾಲ ಹೃದಯ ಕಿಚ್ಚನಿಗಿದೆ ಅಂತ ನಮಗೆಲ್ಲ ಗೊತ್ತು. ಅಷ್ಟು ವಿಶಾಲವಾದ ಹೃದಯವಂತರು ಅನ್ನೋದು ಗೊತ್ತಿದೆ ನಮಗೆ. ಹಾಗಂತ ಹೇಳಿಬಿಟ್ಟು ಸಿಕ್ಕ ಸಿಕ್ಕ ಕಸ ಗಾರ್ಬೇಜ್ ನೀವು ಅವನ್ನೆಲ್ಲ ತ ಅದೆಲ್ಲದಕ್ಕೂ ಕ್ಲ್ಯಾಪ್ ಮಾಡ್ತಾರ ನಿಂತ್ಕೊಂಡು ಇಷ್ಟು ದೊಡ್ಡ ರಿಯಾಲಿಟಿ ಶೋನಲ್ಲಿ. ಹಾಂ, ನೀವು ಮಾಡಿದ್ದೆಲ್ಲ ಇಷ್ಟು ಒಂದು ಮಂತಿಂದ ನಿಮ್ಮನ್ನು ಸರಿ ಮಾಡೋಕ್ಕೆ ಸರಿ ಮಾಡೋಣ ಸರಿ ಮಾಡೋಣ ಅಂತ ಸಹಿಸ್ಕೊಂಡು ಸಹಿಸ್ಕೊಂಡು ಬಂದರು. ಇನ್ನೂ ನಿಮ್ಮನ್ನು ಸರಿ ಮಾಡ್ಕೊಂಡು ಹೋದರೆ ಜನ ಯಾವ ಲೆವೆಲಲ್ಲಿ ಕಿಚ್ಚನ್ನು ನೋಡ್ತಾರೆ ಅನ್ನೋದು ನಮ್ಮ ಕಿಚ್ಚ ಸರ್ಗೆ ಗೊತ್ತಿದೆ. ಹೋಗಿ ಹೋಗಿ ನಿಮ್ಮಂಥವಕ್ಕೆ ಕೊಡ್ತಾರಾ ಕಿಚ್ಚನ ಚಪ್ಪಾಳೆಗೆ? ಕಿಚ್ಚನ ಚಪ್ಪಾಳೆ ತಗೋಬೇಕು ಅನ್ನೋ ಹುಚ್ಚಲ್ಲಿ ಹುಚ್ಚಿಗಳಾಗ್ಬಿಟ್ಟಿದ್ದೀರ, ಎಲ್ಲ ಹುಚ್ಚರಾಗ್ಬಿಟ್ಟಿದ್ದೀರ. ಆ ಹುಚ್ಚನ್ನ ಬಿಟ್ಟು ಆಟಗಳ ಹತ್ರ ಗಮನ ಕೊಡಿ. ನಿಮ್ಮನ್ನು ನೀವು ಏನೋ ಅನ್ನೋದನ್ನು ಪ್ರೂವ್ ಮಾಡ್ಕೊಳ್ಳಿ. ನೀವು ಈ ಥರ ಲಂಗು ಲಗಾಮಿಲ್ಲದೆ ಇವರು ಅಂದ್ಕೊಬಿಟ್ಟು ಬಿಟ್ಟು ಹಾಕಿದ್ರು ಜನ ಆಲ್ರೆಡಿ. ಗಿಲ್ಲಿನ, ಕಾವ್ಯನ, ರಕ್ಷಿತನ ಇವ್ರನ್ನೆಲ್ಲ ನೋಡಿಬಿಟ್ಟು ಕಲ್ತ್ಕೊಳ್ಳಿ ಸ್ವಲ್ಪ. ಒಂಚೂರು ಆ ರಕ್ಷಿತ ಪುಟಾಣಿ ಹುಡುಗಿ ಅದನ್ನು ನೋಡಿ ಒಂಚೂರು ಬುದ್ಧಿ ಕಲೀರಿ. ನಿಮಗೆ ಸ್ವಂತ ಬುದ್ಧಿ ಇಲ್ಲ ಅನ್ನೋದು ಗೊತ್ತು, ಇಲ್ಲ ನಿಮ್ಮ ಸ್ವಂತ ಬುದ್ಧಿ ಇಷ್ಟೇ ಅನ್ನೋದು ಗೊತ್ತು ನಮಗೆ, ಆಯಿತಾ? ನಿಮ್ಮ ಬುದ್ಧಿ ಇಷ್ಟೇ, ಆಯಿತಾ? ಅಲ್ಲ ನಾವು ಎಂತ ಕರವೇ ಕನ್ನಡ ಆ ಪರ ಹೋರಾಟದಲ್ಲಿ ನಾನು ಇರೋದು ಅಂತ ಹೇಳ್ತೀಯ, ನಿನ್ನ ಬಾಯಲ್ಲಿ ಬರೋ ಇದು ಇವಳನ್ನ ಏನು ನೋಡಿ ಸ್ವಾಮಿ ನೀವು ಇಟ್ಕೊಂಡಿದ್ದೀರಾ? ಕನ್ನಡ ಪರ ಹೋರಾಟಗಾರ್ತಿ ಅಂತ ಬೇರೆ ಹೇಳ್ತಾಳೆ. ಅದು ಎಷ್ಟು ದೊಡ್ಡ ಹೆಸರು, ಎಷ್ಟು ಗೌರವಯುತವಾಗಿದೆ, ಆ ಕಿವಿನಲ್ಲಿ ಕೇಳೋಕೆ ಎಷ್ಟು ಮಜಬೂತಾಗಿದೆ. ಹೋಗಿ ಹೋಗಿ ಇವಳನ್ನ ಇಟ್ಕೊಂಡಿದ್ದೀರಲ್ಲ, ಫಸ್ಟ್ ಇವಳನ್ನ ಒದೋಡ್ಸಿ ಅಷ್ಟೇ.
ಎಂತೆಂಥವರೋ ಇದ್ದಾರೆ, ಎಷ್ಟೆಷ್ಟು ಸಾಧನೆ ಮಾಡಿದವರಿದ್ದಾರೆ, ಎಷ್ಟೆಷ್ಟು ಒಳ್ಳೆಯವರಿದ್ದಾರೆ. ಇಂಥವ್ರನ್ನೆಲ್ಲ ಕೂರಿಸ್ಕೊಬಿಟ್ಟು ನಿಮಗೆ ಸೇರಿದ್ದು. ಓಕೆ, ಮಜಬೂತಾಗಿ ಸೂಪರಾಗಿ ಹೋಗ್ತಾ ಇದೆ ಬಿಗ್ ಬಾಸ್ ಶೋ, ಆಯಿತಾ? ಈ ಹುಚ್ಚಾಟಗಳ ಮಧ್ಯದಲ್ಲೂ ನಮ್ಮದೊಂದು ಎಫರ್ಟ್ ಇದೆ, ನಿಮ್ಮನ್ನೆಲ್ಲ ಸಹಿಸ್ಕೊಂಡು ನೋಡೋದು. ಏನೋ ಒಂದು ಚೇಂಜಸ್ ಆಗುತ್ತೆ, ಏನೋ ಒಂದಿದೆ. ಅದು ನಿಮ್ಮೆಲ್ಲರ ಎಫರ್ಟ್ಗಿಂತ ನಮ್ಮಗಳ ಆಡಿಯನ್ಸ್ ಎಫರ್ಟ್ ಬೇಜಾನಿದೆ. ಯಾಕೆ ನಿಮ್ಮನ್ನೆಲ್ಲ ಸಹಿಸ್ಕೊಂಡು ನಾವು ನೋಡ್ತೀವಲ್ಲ ಟೂ ಅವರು, ಅದಕ್ಕಾಗಿ ನೋಡೋಣ ಟುಡೇ ಕಿಚ್ಚನ ಚಪ್ಪಾಳೆ ಯಾರಿಗೆ ಬರುತ್ತೆ ಅಂತ ಹೇಳಿಬಿಟ್ಟು. ನನಗಂತೂ ಗಿಲ್ಲಿ, ರಕ್ಷಿತಾ, ನಾನೇನು ಯಾವಾಗಲೂ ಅವ್ರ ಪರನೇ ಹೇಳ್ತಾ ಇದ್ದೀನಿ, ನಾನು ಅವರ ಫೇವರ್ ಅಂದ್ಕೊಂಡು ಅಲ್ಲ ಫ್ರೆಂಡ್ಸ್. ಯಾಕಂದರೆ ಅವರು ಯಾವತ್ತೂ ಬೇಜವಾಬ್ದಾರಿಯಿಂದ ಆಡಿಲ್ಲ, ಬೇಜವಾಬ್ದಾರಿತನದಲ್ಲಿ ಬೇಕಾಬಿಟ್ಟಿ ಕೂಗಾಡಿಲ್ಲ, ಕಿತ್ತಾಡಿಲ್ಲ, ಕಚ್ಚಾಡಿಲ್ಲ. ಒಳ್ಳೆ ಮನಸ್ಥಿತಿ ಇದೆ ಇವರಿಗೆ, ಹಾಗಾಗಿ ನಾನು ಸಪೋರ್ಟ್ ಮಾಡ್ತೀನಿ ನಿಮ್ಮೆಲ್ಲರ ಥರ ನಾನು ಕೂಡ, ಆಯಿತಾ? ಓಕೆ, ಟುಡೇ ನನ್ನ ಈ ವಿಡಿಯೋ ಏನನ್ನಿಸ್ತು ಅಂತ ಕಮೆಂಟಲ್ಲಿ ಹೇಳಿ. ಈಗ ನಾನು ಈ ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಇನ್ನೊಂದು ಲಾಗ್ ಮೂಲಕ ನಿಮ್ಮ ಮುಂದೆ ಬರೋಕ್ಕೆ ನಾನು ಇಷ್ಟಪಡ್ತೀನಿ. ನಿಮ್ಮ ಸಪೋರ್ಟ್ ಸದಾ ಹೀಗೆ ಇರಲಿ. ನಮಸ್ತೆ, bye, take care, love you all.